ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಜಿಲ್ಲಾ ಮಟ್ಟದ ಪ್ರಪ್ರಥಮ ಒಂದು ತತ್ವಪದಕಾರರ ಒಂದು ಸಮ್ಮೇಳನವನ್ನು ಇದೇ ತಿಂಗಳ ಅಕ್ಟೋಬರ್ ಹನ್ನೆರಡನೇ ತಾರೀಕಿನಂದು ಅಜ್ಜಂಪುರ ತಾಲೂಕಿನ ಗಡಿಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲು ಈ ಒಂದು ಹಿನ್ನೆಲೆಯಲ್ಲಿ ಈ ತತ್ವಪದಗಳ ಆಧಾರಿತವಾಗಿ ಇರುವಂಥ ವ್ಯಕ್ತಿಗಳನ್ನು ನಾವು ಈ ಒಂದು ಸಮ್ಮೇಳನದ ಅಧ್ಯಕ್ಷರು ಮಾಡುವ ನಿಟ್ಟಿನಲ್ಲಿ ಆ, ಚಿಕ್ಕಮಗಳೂರು ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಜ ಸೂರ್ಯ ಶ್ರೀನಿವಾಸ್ ಅವರು ಆ, ಚ ಗಡಿಯಲ್ಲೇ ಇರುವಂತಹ ಆ, ತತ್ವ ಪದಗಾರ್ತಿಯನ್ನು ಹನ್ಮಕರನ್ನು ಆಯ್ಕೆ ಮಾಡುವ ಮೂಲಕವಾಗಿ ಹಾಗೂ ಅವರನ್ನು ಸಮ್ಮೇಳನಕ್ಕೆ ಆಗಮಿಸುವಂತೆ, ಸಮ್ಮೇಳನದ ಅಧ್ಯಕ್ಷರು ಆಗಮಿಸುವಂತೆ ಅವರಿಗೆ ಪುಷ್ಪನಮನ ಮತ್ತು ಹಣ್ಣು ಹಂಪಲು ನೀಡುವ ಮೂಲಕವಾಗಿ ಆಗಮನ ನೀಡಿದ್ದಾರೆ. ಈ ಒಂದು ಆ, ತತ್ವಪದ ಸಮ್ಮೇಳನವು ಇದೇ ತಿಂಗಳ ಅಕ್ಟೋಬರ್ ಹನ್ನೆರಡನೇ ತಾರೀಕಿನಂದು ನಡೀತಿದೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಕಲಾತಂಡಗಳು ಭಾಗವಹಿಸ್ತವೆ. ಇದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ಪ್ರಶಸ್ತಿಯನ್ನು ನೀಡಲಾಗುವುದು ಹಾಗೂ ಭಜನಾ ತಂಡಗಳನ್ನು ಕಲಾವಿದರಿಗೆ ಪ್ರಶಸ್ತಿ ನೀಡಲಾಗುವುದು ಎಂದು ಸಮ್ಮೇಳನದ ಅಧ್ಯಕ್ಷರು ಆದಂತಹ ಜಿ ಎಲ್ ಮಂಜುನಾಥ್ ಅವರು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಆ, ಒಂದು ಗ- ರಾಷ್ಟ್ರ ಪ್ರಶಸ್ತಿ ಪು- ಪುರಸ್ಕೃತರಾದಂತಹ ಜನಪದ ಕಾಯ ಕೋಗಿಲೆ ಎಂದು ಆದಂತಹ ಮುಗುಳಿ ಲಕ್ಷ್ಮೀದೇವನವರು, ಗಡಿಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ತಿಮ್ಮಪ್ಪನವರು ಆ, ಸಮ್ಮೇಳನದ ಅಧ್ಯಕ್ಷರಿಗೆ ಒಂದು ಸ ಶುಭವನ್ನು ಕೋರಿದ್ದಾರೆ. ಹಾಗೆಯೇ ಈ ಒಂದು ಆ, ಒಂದು ತತ್ವ ತತ್ವಪದ ಸಮ್ಮೇಳನದಲ್ಲಿ ಎಲ್ಲ ಕದವಿ ಕಲಾವಿದರು ಸಹ ಭಾಗವಹಿಸಿದ್ದಾರೆ. ಅವರಿಗೆ ಎಲ್ಲ ರೀತಿಯ ಒಂದು ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುವುದೆಂದು ಆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಸೂರಿ ಶ್ರೀನಿವಾಸ್ ಅವರು ತಿಳಿಸಿದ್ದಾರೆ. ಈ ಒಂದು ಆ, ಒಂದು ಸಮ್ಮೇಳನ ಅಧ್ಯಕ್ಷರನ್ನು ಆಹ್ವಾನಿಸುವ ಹಿನ್ನೆಲೆಯಲ್ಲಿ ಆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಸಲಹೆಗಾರರಾದಂಥ ಚಂದ್ರಪ್ಪನವರು, ಕನ್ನಡ ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಎಚ್ ಆರ್ ಚಂದ್ರಪ್ಪನವರು, ಹಾಗೆ ಕಾಜಾಪ ಅಧ್ಯಕ್ಷರಾದಂಥ ಮಾಲತಿ ಅವರು, ಹಾಗೆ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ವಿಜಯಕುಮಾರ್ ಕುಮಾರಿ ಅವರು ಸಹ ಈ ಕರ ಕಾರ್ಯ ಆಗಮಿಸಿ, ಹಾಗೆ ಇದೇ ರೀತಿಯಾಗಿ ತರೀಕೆರೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ರವಿ ದಳವಾಯಿ ಅವರು, ಕನ್ನಡ ಆ, ಕಡೂರು ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಸಿಂಗಿಟ್ಕೆರೆ ಸಿದ್ದಪ್ಪನವರು, ಕಡೂರು ತಾಲೂಕಿನ ಕಸಾಪ ಕಾರ್ಯದರ್ಶಿಯಾದಂಥ ಕೆ ಎಚ್ ಮಂಜುನಾಥ್ ಅವರು, ಅಜ್ಜಂಪುರ ಹೋಬಳಿಯ ಕಜಾಪ ಅಧ್ಯಕ್ಷರಾದಂಥ ಮೀನಾಕ್ಷಮ್ಮ ಕೃಷ್ಣಮೂರ್ತಿಯವರು, ಕಾಟಿನೆರೆ ಸತೀಶ್, ಆ, ಅಜ್ಜಂಪುರದ ಷಡಾಕ್ಷರವರು, ಗಡಿಹಳ್ಳಿ ಮಂಜಪ್ಪ, ಕಡೂರು ತಾಲೂಕಿನ ರೇವಣ ಸಿದ್ದಪ್ಪನವರು, ಶಿವನಿಯ ಇತರ ಭಾಗದವರು ಸಹ ಆ, ಒಂದು ಈ ಒಂದು ಹಾಗೂ ಕಲಾವಿದರು, ಗ್ರಾಮಸ್ಥರು ಈ ಒಂದು ಸಂದರ್ಭದಲ್ಲಿ ಆ ಒಂದು ಸಮ್ಮೇಳನದ ಅಧ್ಯಕ್ಷರ ಆಹ್ವಾನ ರೀತಿ ಇದರಲ್ಲಿ ಭಾಗಿಯಾಗಿದ್ದರು.
ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆಯಲ್ಲಿರುವಂತಹ ಚಂದ್ರಪ್ಪ ಸೇವಾ ಪ್ರತಿಷ್ಠಾನ ಟ್ರಸ್ಟ್ ಅವರು ಒಂದಲ್ಲ ಒಂದು ರೀತಿಯ ಒಳ್ಳೆ ಉತ್ತಮ ಕಾರ್ಯಗಳನ್ನ ಮಾಡ್ತಾ ಬಂದಿದೆ. ಅದರಲ್ಲಿಯೂ ಸಹ ಕನ್ನಡ ಸಾಹಿತ್ಯದ ಬಗ್ಗೆ ಅಥವಾ ಮಗ ವಿದ್ಯಾರ್ಥಿಗಳ ಬಗ್ಗೆ, ಆಮೇಲೆ ಸಾಮಾಜಿಕ ಕಳಕಳಿಯನ್ನು ಇಟ್ಟುಕೊಂಡು ಮಾಡಿದಂಥ ಕೆಲಸವನ್ನ ಚಂದ್ರಪ್ಪ ಸೇವಾ ಪ್ರತಿಷ್ಠಾನ ಟ್ರಸ್ಟ್ ಅವರು ಉತ್ತಮ ಕಾರ್ಯಗಳು ಮಾಡ್ತಾರೆ. ಈ ಒಂದು ಇದರಲ್ಲಿ ಒಂದು ಸಾರ್ವಜನಿಕರ ಒಂದು ಕ್ಷೇತ್ರದಲ್ಲಿ ಚಂದ್ರಪ್ಪ ಸೇವಾ ಪ್ರತಿಷ್ಠಾನ ಟ್ರಸ್ಟ್ ಅವರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ತರೀಕೆ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷವೂ ಸಹ ನೇತ್ರದ ನೇತ್ರ ಒಂದು ತಪಾಸಣಾ ಶಿಬಿರವನ್ನ ಹಮ್ಮಿಕೊಳ್ಳುತ್ತಾರೆ. ಈ ಒಂದು ಸಂದರ್ಭದಲ್ಲಿ ಈ ವರ್ಷದಲ್ಲಿ ಇಪ್ಪತ್ತಾರು ಜನರು ಶಸ್ತ್ರಚಿಕಿತ್ಸೆಗೆ ಒಳಗಿರೋದು ಸಂತೋಷಕರ ವಿಚಾರ. ಇಂತಹ ಪ- ಒಂದು ಉತ್ತಮ ಮಾಡುತ್ತಿರುವಂತಹ ಕಾರ್ಯಕ್ಕೆ ಆ, ಒಂದು ಸಾರ್ವಜನಿಕರು ಮತ್ತು ಎಲ್ಲ ಪ್ರ- ಜನಪ್ರತಿನಿಧಿಗಳು ಅವರಿಗೆ ಒಂದು ಆ, ಶುಭವನ್ನ ಹಾರೈಸಿದ್ದಾರೆ. ಅದೇ ರೀತಿಯಾಗಿ ನಾವು ಸಹ ಚಂದ್ರಪ್ಪ ಸೇವಾ ಪ್ರತಿಷ್ಠಾನ ಟ್ರಸ್ಟ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ನವರಿಗೆ ಆ, ಒಂದು ಉಚಿತವಾದ ನೇತ್ರ ಶಿಬಿರಕ್ಕೆ, ಆ, ಅದರಲ್ಲೂ ಸಹ ಇಪ್ಪತ್ತಾರು ಜನಕ್ಕೆ ಶಸ್ತ್ರಚಿಕಿತ್ಸೆಯನ್ನ ಉಚಿತವಾಗಿ ಮಾಡ್ತಿರೋದಂತ ಈ ಎರಡು ಟ್ರಸ್ಟ್ಗಳಿಗೆ, ಸಂಘಕ್ಕೆ ಮತ್ತು ಟ್ರಸ್ಟ್ಗೆ ಎನ್ ಆರ್ ಟಿ ವಿ ಸಹ ಒಂದು ಅಭಿನಂದನೆಯನ್ನ ಸಲ್ಲಿಸ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನೋಡ್ತಾ ಇದೀವಿ ಈ ಚಿತ್ರದಲ್ಲಿ ಸಾರ್ವಜನಿಕರು ಉಚಿತವಾಗಿ ಹಮ್ಮಿಕೊಂಡಿದ್ದಂತಹ ಚಂದ್ರಪ್ಪ ಸೇವಾ ಪ್ರತಿಷ್ಠಾನ ಟ್ರಸ್ಟ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಉಚಿತ ನೇತೃತ್ವ ಶಿಬಿರದಲ್ಲಿ ಹಮ್ಮಿಕೊಂಡಂತಹ ಶ- ಶಿಬಿರದಲ್ಲಿ ಆ, ಮತ್ತು ಹಿರಿಯ ಪತ್ರಕರ್ತರಾದಂತಹ ಹಿರಿಯ ಕನ್ನಡ ಸಾಹಿತ್ಯ ಅಭಿ- ಅಭಿಮಾನಿಗಳಾದಂತಹ ಅಂಚೆ ನಾಗಭೂಷಣ್ ಸರ್, ಹಾಗೆ ಆ, ಸಾಹಿತಿಗಳಾದಂತಹ ದೇವಾನಂದ್, ಹಾಗೆ ಕ- ಚಂದ್ರಪ್ಪ ಸೇವಾ ಪ್ರತಿಷ್ಠಾನ ಟ್ರಸ್ಟ್ನ ಸದಸ್ಯರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರು ಈ ಚ- ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಏನಾದ್ರೂ ಒಂದು ಛಲ ಅಥವಾ ಒಂದು ಗುರಿ ಇದ್ರೆ ಮಾತ್ರ ಏನಾದ್ರು ಒಂದು ಸಾಧನೆ ಮಾಡ್ತೀವಿ ಅಂತ ಹೇಳೋದಕ್ಕೆ ಒಂದು ತಾಜಾ ಉದಾಹರಣೆ ಅಂತಂದ್ರೆ, ಇತ್ತೀಚೆಗೆ ನಡೆದಂತಹ ಪ್ರೌಢಶಾಲಾ ವಿಭಾಗದಲ್ಲಿ ಥ್ರೋಬಾಲ್ ವಿಭಾಗದಲ್ಲಿ ಆ, ನಮ್ಮ ತಾಲೂಕಿನ ಎಂ ಸಿ ಹಳ್ಳಿಯ ಒಂದು ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಅದರಲ್ಲಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಆಯ್ಕೆಯಾಗಿ, ವಲಯ ಮಟ್ಟದ ಆಯ್ಕೆಯಾಗಿ, ತಾಲೂಕು ಮಟ್ಟದಲ್ಲಿ ಆಯ್ಕೆಯಾಗಿ, ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾಗಿ ಈಗ ಆ ಒಂದು ಮೈಸೂರು ವಿಭಾಗ ಮಟ್ಟದಲ್ಲಿ ಒಂದು ಪ್ರತಿನಿಧಿಸಿದ್ದಾರೆ. ಅವರಿಗೆ ನಮ್ಮ ಎನ್ ಆರ್ ಟಿವಿ ಬಳಗ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತದೆ. ಈ ಒಂದು ಒಂದು ಸತತ ಶ್ರಮದಿಂದ ಈ ಒಂದು ಟೀಮು ಒಂದು ಅಂದ್ರೆ ವಿಭಾಗೀಯ ಮೈಸೂರು ವಿಭಾ- ವಿಭಾಗೀಯ ಮಟ್ಟಕ್ಕೆ ಹೋಗೋದಕ್ಕೆ ಸಾಕ್ಷಿ ಯಾರಪ್ಪ ಅಂತಂದ್ರೆ ಅಲ್ಲಿನ ಒಂದು ದೈಹಿಕ ಶಿಕ್ಷಕರಾದ ಕುಮಾರ್ ಕುಮಾರ ಕುಮಾರಸ್ವಾಮಿ ಅವರು. ಈ ಒಂದು ಈ ಒಂದು ಸತತ ಪ್ರಯತ್ನದಿಂದ, ಸತತ ಒಂದು ಕೋಚಿಂಗ್ ಇಂದ ಈ ಒಂದು ಎಂ ಸಿ ಎಲ್ ಒಂದು ಎಂ ಸಿ ಎಲ್ ಶಾಲೆಯ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ಒಂದು ವಿಭಾಗೀಯ ಮಟ್ಟಕ್ಕೆ, ಆ, ಮೈಸೂರು ವಿಭಾಗೀಯ ಮಟ್ಟಕ್ಕೆ ಆಯ್ಕೆ ಆಗಿರುವುದಕ್ಕೆ ಬಹಳ ಆ, ಒಂದು ಸಂತೋಷಕರವಾಗಿದೆ. ಈ ಒಂದು ಸಂತೋಷಕ್ಕೆ ಒಂದು ತ- ತರೀಕೆರೆ ತಾಲೂಕಿನ ಟಿ ಪಿ ಅವರು ಹಾಗೂ ಬಿ ಒಗಳು, ಹಾಗೆಯೇ ಈ ಒಂದು ಜಿಲ್ಲಾ ಉಪನಿರ್ದೇಶಕರಾದಂಥ ಮಂಜುನಾಥ್ ಅವರು ಇವರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ವಿಭಾಗೀಯ ಮಟ್ಟಕ್ಕೆ ಆಯ್ಕೆಯಾದಂತಹ ವಿದ್ಯಾರ್ಥಿಗಳಿಗೆ ಶಾಸಕರಾದ ಜಿ ಎಸ್ ಶ್ರೀನಿವಾಸ್ ಅವರು ಸಹ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.